ನಿಮ್ಮ ಹೆಸರು ಮಾತ್ರ ಪಾರುಲ್ಲು, ನಿಮ್ಮ ಕನ್ನಡ ಮಾತ್ರ ಸೂಪರ್ ಆಕ್ಚುಲಿ ಹೇಳ್ಬೇಕು.
Thank you. ನನ್ನ ಹಸ್ಬೆಂಡ್ ಬೇಸಿಕಲಿ ಈ ಸತಿ ಲವರ್ ಬಾಯಿಂದ ಸಮ್ ಡಿಫ್ರೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ.
ನಿಮಗೆ ಈಗ ಒಂದು ಡೌಟ್ ಇದೆ, ನೀವು ಪೃಥ್ವಿ ಅಂಬರನ್ನ ಲವ್ ಮಾಡಿರೋದು ಅವ್ರ ಫಿಸಿಕ್ ನೋಡ?
ಮುಂಚೆ ಈ ಫಿಸಿಕ್ಸ್ ಇರಲಿಲ್ಲ.
ಅದಕ್ಕೆ ಕೇಳಿದೆ, you got goose bumps ಅಂತ. ವಾವ್ ಅನ್ಸುತ್ತಲ್ಲ, ಓ ಹೆಂಡತಿಯಾಗಿ ಮಾತಾಡ್ತಿದ್ದೀರಾ, ಆವಾಗ ಫುಲ್ ವಾವ್ ಇರುತ್ತೆ.
ಹಾಂ, ಇಲ್ಲ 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 ಇಲ್ಲ, ಅದು ಫಸ್ಟ್ ನೋಡಿದ್ರ ನೀವು ಹೇಳಿ.
ಸಿ ನೀವು ಹೆಂಡತಿಯಾಗಿ ನೋಡ್ತಿದ್ದೀರಾ, ನಾನು ನಮ್ಮೂರು ಹುಡುಗಾಗಿ ನೋಡ್ತಾ ಇದ್ದೀನಿ.
ಓಕೆ, ಅವ್ರು ಅದೇ ಥರ ತೋರಿಸಿದ್ದಾರೆ.
ನಮ್ಮೂರು ಪೃಥ್ವಿ ಊರು ಒಂದೇ.
ಸೊ ಅದಕ್ಕೋಸ್ಕರ I give 5 star to ಆ ಡೈರೆಕ್ಟರ್.
ಇದು ದೇಶಪಾಂಡೆ ಅವ್ರದ್ದು ಹೆಂಗ ಅನ್ಸ್ತು ನಿಮ್ಗೆ?
ಅಬ್ಬಾ, Oscar level performance.
ನನಗೂ ಅಪ್ಪ ನೀನ್ 100 ವರ್ಷ ಆಯುಷ್ಯ, ಸೇಮ್ ಪಿಚ್ ಕೊಡ್ಬೇಕು ನಿಮ್ಗೆ. ಯಾಕೆ
ಎಲ್ಲರೂ ಅವ್ರಿಗೋಸ್ಕರ ಆದರೂ ಬನ್ನಿ, ಎಲ್ರಿಗೋಸ್ಕರ ನಾನು ಹೇಳ್ತಾ ಇದ್ದೀನಿ, ಬಟ್ ಅವ್ರ ಪರ್ಫಾರ್ಮೆನ್ಸ್ಗೋಸ್ಕರ ನೀವು ಬನ್ನಿ. ಎಲ್ಲರೂ ಆ ಥರ ಇರಲ್ಲ. You find ಆ ಥರ ಜನರನ್ನ ಹುಡುಕೋದು, ಲೈಕ್ ಸಿಗೋದು ಆ ಥರ ಜನರು ತುಂಬ ಕಡಿಮೆ.
ಅಮ್ಮನ ಹತ್ರ ಇರ್ಬೇಕಾದ್ರೆ ಅಪ್ಪ ಅಪ್ಪ ಅಂತಾಳೆ, ಅಪ್ಪನ ಹತ್ರ ಹೊತ್ಕೊಳ್ಳೆ ಅಮ್ಮ ಅಮ್ಮ ಅಂತಾಳೆ, ಹೆಂಗಿದು ಅಂತ.
ಬೇಸಿಕಲಿ ಆ್ಯಕ್ಟರ್ ಮಗಳು ನೀವು ನೋಡ್ಬಿಟ್ರಲ್ಲ, ಅವಳ DNA acting ಬಂದ್ಬಿಟ್ಟಿದೆ.
ತುಳು ಗಿಳು ಕಲ್ತರ ಹೇಳಿ ಒಂದ್ ಸ್ವಲ್ಪ.
ಹಾಂ, ಎಂಚ ಉಲ್ಲಾರು ಪೂರಕ್ಲ ಬತ್ತಿದ ಸಿನಿಮಾ ತೂಡು
ಹಾ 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 ಒಣ ಸಾಂಡ
ವನಸ ನಾನ್ ಆಂಡ್ ಇರ್ನಾಂಡ ಆತಿಜಿ ಆತಿಜಿ ಆವಡು.
ಇತ್ತೆ ಅಂಡ ಒಣ ಸಿಜ್ಜತ ಆವಡು. ಹೇಗಿತ್ತು ಕಾನ್ವರ್ಸೇಷನ್ ಸ್ಪೀಕ್ ವಿತ್ Sushan ಜೊತೆ?
ಸೂಪರ್ ಆಗಿತ್ತು.
ಹಾ
ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಮ್ಮ ಕಾನ್ವರ್ಸೇಷನ್ ಮೇಲೆ ಕಮೆಂಟ್ ಮಾಡಿ ಆ್ಯಂಡ್ kothalavadi ಮೂವಿ ಬಂದು ನೋಡಿ.
ಹಾ ಯಾ ಹಾಯ್ ಎಲ್ರಿಗೂ ನಮಸ್ಕಾರ, ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವಾಗಲೂ ಸೆಲೆಬ್ರಿಟಿ ಆರ್ಟಿಸ್ಟ್ ನನ್ನ ಜೊತೆ ಇರ್ತಿದ್ರು, ಇವತ್ತು ಸೆಲೆಬ್ರಿಟಿ ಆರ್ಟಿಸ್ಟ್ ಅವರ ಧರ್ಮಪತ್ನಿ ನಮ್ಮ ಜೊತೆ ಇದ್ದಾರೆ. ಹಾಯ್, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ನಿಮ್ಮ ಹೆಸರು ಮಾತ್ರ ಪಾರುಲ್ಲು, ನಿಮ್ಮ ಕನ್ನಡ ಮಾತ್ರ ಸೂಪರ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
Thank you, thank you. ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರಲ್ಲಿ, ಸೊ ಒಂಥರ ಬೈ ಹಾರ್ಟ್ ನಾನು ಸೌತ್ ಇಂಡಿಯನ್ನೇ, so can say
ಹೌದಾ? ಓಕೆ okay, super. So ಈ ಸಿನಿಮಾ kothalavadi ನೋಡ್ತಾ ಹೇಗೆ ಅನಿಸ್ತು? What was your experience?
experience was really really good. Cinema ತುಂಬ ಚೆನ್ನಾಗಿದೆ ಆ್ಯಂಡ್ ಎಲ್ಲರೂ ಶೇಡ್ಸ್ ಇದ್ರಲ್ಲಿ ತುಂಬ ಚೆನ್ನಾಗಿದೆ. ಫ್ರಮ್ ಮೇನ್ ಆ್ಯಕ್ಟ್ ಲೀಡ್ ಇರಲಿ ಅಥವಾ ನೆಗೆಟಿವ್ ಶೇಡಲ್ಲಿ ಯಾರಿದ್ದಾರೆ, ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ it's a complete ಹಳ್ಳಿ ಸ್ಟೋರಿ. ಸೊ ನಾನು ಎಲ್ರಿಗೂ ಹೇಳೋದಿಷ್ಟೇ, ಬಂದ ಸಿನಿಮಾ ನೋಡಿ. ಆ್ಯಂಡ್ ನನ್ನ ಹಸ್ಬೆಂಡ್ ಬೇಸಿಕಲಿ ಈ ಸತಿ ಲವರ್ ಬಾಯಿಂದ ಸಮ್ ಡಿಫ್ರೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಫುಲ್ ಆ್ಯಕ್ಷನ್ ಪ್ಯಾಕ್ ಆಗಿದೆ and I really really beg everyone to come and watch this film.
ನಂಗೆ ಈಗ ಒಂದು ಡೌಟ್ ಇದೆ, ನೀವು ಪೃಥ್ವಿ ಅಂಬರನ್ನ ಲವ್ ಮಾಡಿರೋದು ಅವ್ರ ಫಿಸಿಕ್ ನೋಡ?
ಹಾಂ, ಮುಂಚೆ ಈ ಫಿಸಿಕ್ಸ್ ಇರಲಿಲ್ಲ.
ಅದಕ್ಕೆ ಕೇಳಿದೆ, ಯಾಕಂದ್ರೆ ಇವತ್ತೇ ನಾನು ಪೃಥ್ವಿ ಅಂಬರ್ ಹಳೆ ಸಿನಿಮಾ ಎಲ್ಲ ನೋಡ್ತಾ ಈ ಸಿನಿಮಾ ನೋಡ್ತಾ is it really Prithvi ಅಂತ ನನಗೆ ಕ್ವಶನ್ ಬಂದ್ಬಿಡ್ತು.
ಇಲ್ಲ, ತುಂಬ ವರ್ಕೌಟ್ ಮಾಡಿದ್ದಾರೆ ಈ ಸಿನಿಮಾ ಅಲ್ಲಿ, ಬಾಡಿ ಮೇಲೆ ಸಿಕ್ಕಾಪಟ್ಟೆ ವರ್ಕೌಟ್ ಮಾಡಿದ್ದಾರೆ ಆ್ಯಂಡ್ ತುಂಬ ಎಫರ್ಟ್ ಹಾಕಿದ್ದಾರೆ.
ಹಾ ಹಾ ಹಾ
So it has come out really really well.
ಹಾ
So ಎಲ್ರಿಗೂ ಹೇಳೋದಿಷ್ಟೇ, ಅವ್ರು ಲವರ್ ಬಾಯಿಂದ ಬೇರೆ ಕ್ಯಾರೆಕ್ಟರ್ಗೆ ಬಂದಿದೆ, ಅಟ್ಲೀಸ್ಟ್ ಅದಕ್ಕೋಸ್ಕರ ಬಂದು ನೋಡಿ ಅಂತ.
ನಿಮ್ಗೆ ಎಂಟೈರ್ ಸಿನಿಮಾ ನೋಡ್ತಾ what was that moment you got goosebumps ಅಂತ, ವಾವ್ ಅನ್ಸುತ್ತಲ್ಲ, ಆ ಫೀಲಿಂಗ್ ಯಾವಾಗ ಬಂದಿತ್ತು?
ಹಾಂ, ಬೇಸಿಕಲಿ ಮೂವಿ ಸ್ಟಾರ್ಟಿಂಗಿಂದನೇ ನನಗೆ ಆ ವಾವ್ ಫೀಲಿಂಗ್ ಅಂತ ಬಂದಾಯ್ತು.
ಇದೀಗ ನೀವು ಹೆಂಡತಿಯಾಗಿ ಮಾತಾಡ್ತಿದ್ದೀರಾ, ಆವಾಗ ಫುಲ್ ವಾವ್ ಇರುತ್ತೆ.
ಇಲ್ಲ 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 ಇಲ್ಲ, the first ಅವ್ರ ಬ್ಯಾಕ್ಗ್ರೌಂಡ್ ಸ್ಕೋರ್ ಇದೆಯಲ್ಲ, ಸ್ಟಾರ್ಟಿಂಗ್ ಇಂದಾನೆ ಗೂಸ್ ಬಂಪ್ ಬರಕ್ ಸ್ಟಾರ್ಟ್ ಆಗುತ್ತೆ. ನೀವು ನೋಡಿದ್ರ? ನೀವು ಹೇಳಿ.
ಸಿ, ನೀವು ಹೆಂಡತಿಯಾಗಿ ನೋಡ್ತಿದ್ದೀರಾ, ನಾನು ನಮ್ಮೂರು ಹುಡುಗಾಗಿ ನೋಡ್ತಾ ಇದ್ದೀನಿ.
Okay.
ನಮ್ಮೂರು ಪೃಥ್ವಿ ಊರು ಒಂದೇ, ನಮ್ಮ ಸೌತ್ ಕೇಂದ್ರದವರು. ಸೊ ಅದಕ್ಕೆ ನಾನು I can't find the mistakes in this movie. It is very difficult. So if you had watched this movie probably before you had married him, what do you think would be the moment you would say wow?
I would say for every scene again, because ಅವ್ರನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಮೂವಿಯಲ್ಲಿ. ಕಂಪ್ಲೀಟ್ ಒಂದೊಂದು ಸೀನು ಅವ್ರನ್ನ ತೋರಿಸಿರೋ way, in fact even I would say Kavya ಅವ್ರನ್ನ ತೋರಿಸಿರೋ, it's so good. It is, she looks really beautiful and ಒಂದು ಹಳ್ಳಿ ಹುಡುಗಿ ಹೇಗಿರ್ತಾಳೆ ಹಾಗೆ ತೋರಿಸಿದ್ದಾರೆ. And when it comes to hero, ಅವ್ರಿಗೂ ಕೂಡ ಲೈಕ್ ಬೇಸಿಕಲಿ ಹೇಗೆ ಕಾಣ್ಕೋಬೇಕು, even in terms of physiques, how action heroes are supposed to be, ಅವ್ರು ಅದೇ ಥರ ತೋರಿಸಿದ್ದಾರೆ. ಸೊ ಅದಕ್ಕೋಸ್ಕರ I give 5 star to ಆ ಡೈರೆಕ್ಟರ್.
ಸೊ ಅದ್ರ ಜೊತೆ ಇನ್ನೊಂದು ಕ್ರೇಜಿಯಾಗಿ ಆಕ್ಟಿಂಗ್ ಆಗಿದ್ದು ದೇಶಪಾಂಡೆ ಅವ್ರದ್ದು.
ಅಬ್ಬಾ,
ಅವ್ರದ್ದು ಹೆಂಗ್ ಅನ್ಸ್ತು ನಿಮ್ಗೆ?
ಆಸ್ಕರ್ ಲೆವೆಲ್ ಪರ್ಫಾರ್ಮೆನ್ಸ್ ಅವ್ರದ್ದು.
ನನಗೂ ಅಪ್ಪ ನಿನ್ 100 ವರ್ಷ ಆಯುಷ್ಯ ಸೇಮ್ ಪಿಚ್ ಕೊಡ್ಬೇಕು ನಿಮ್ಗೆ. ಯಾಕಂದ್ರೆ ನಿಜವಾಗ್ಲೂ ನಾವು ಸೀಯಿಂಗ್ ನೆಕ್ಸ್ಟ್ ಆಸ್ಕರ್ ನಿಮ್ಗೆ ಗುರು ಅಂತಿದ್ದೆ ನಾನು.
ನಾನು ಬೇಸಿಕಲಿ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಮಿಸ್ಟೇಕ್ಸ್ ನೀವು ಕಂಡಿಡಿಯೋಕ್ಕಾಗಲ್ಲ, ಮೈನ್ಯೂಟ್ ಥಿಂಗ್ಸ್ ಅವ್ರು ಹಿಡ್ದಿದ್ದಾರೆ.
ಹಾ ಹಾ ಹಾ
ಆ್ಯಂಡ್ ಒಂದೊಂದು ಸೀನ್ ಅವ್ರು ಎಷ್ಟು ಚೆನ್ನಾಗಿ he has performed, he's lived that character ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಎಕ್ಸಾಕ್ಟ್ಲಿ. ಹಾ ಹಾ
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಟ್ಲೀಸ್ಟ್ ಎಲ್ಲರೂ ಅವ್ರಿಗೋಸ್ಕರ ಆದರೂ ಬನ್ನಿ, ಎಲ್ರಿಗೋಸ್ಕರ ನಾನು ಹೇಳ್ತಾ ಇದ್ದೀನಿ, ಬಟ್ ಅವ್ರ ಪರ್ಫಾರ್ಮೆನ್ಸ್ಗೋಸ್ಕರ ನೀವು ಬನ್ನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ I think ತುಂಬ ಅವರು full he has given his sweat, blood to this for his performance.
Absolutely. ಅಂದ್ರೆ ಸ್ವಿಚಿಂಗ್ ಆಫ್ the character ಸಖತ್ amazing ಆಗಿದೆ.
Amazing, amazing.
Okay, and ಕೊನೆಯದಾಗಿ ಈಗ ಹೊರಗಡೆ ಬರ್ತಾ ಮೀಡಿಯಾದವರೆಲ್ಲ ಮಾತಾಡಿಸ್ತಾ ಯಶ್ ಯಶ್ ಅಂತ ಪೃಥ್ವಿಗೆ ಕಂಪೇರ್ ಮಾಡ್ತಿದ್ರು, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ?
See, when ನಮ್ಮ ಯಶ್ ಸರ್ ಬಗ್ಗೆ ಎಲ್ಲ ಮಾತಾಡಿದ್ರೆ, of course we are blessed that people are comparing. ನಮಗೊಂಥರ ಅದು ನಾವು ಖುಷಿ ಪಡೋ ವಿಷಯ ಅದು. ಸೊ ಅಫ್ಕೋರ್ಸ್ ಖುಷಿ ಆಗುತ್ತೆ ಈ ಥರ. ಬಟ್ ಯಶ್ ಸರಲ್ಲಿ ನಮ್ದಿನ್ನೂ ವೇ ಇದೆ ಬರೋಕ್ಕೆ, ಯಶ್ ಸರ್ನ ಮುಟ್ಟಕ್ಕೆ ಇನ್ನೂ ಟೈಮ್ ಇದೆ. ಸೊ
ಈಗ ಜನರಲಿ ಪ್ರೊಡ್ಯೂಸರ್ಸ್ ಅಂತ ಬಂದ್ರೆ ಅಥವಾ ದುಡ್ಡು ಇರೋರು ಅಂತ ಬಂದ್ರೆ ಅವರು ಅವ್ರ ಮಕ್ಕಳನ್ನೇ ಬೆಳೆಸೋದಕ್ಕೆ ನೋಡ್ತಾರೆ, ಅವ್ರಿಗೆ ಸಿನಿಮಾ ಮಾಡೋಕೆ ನೋಡ್ತಾರೆ. ಬಟ್ ಆ ಒಂದು ಸಮಯದಲ್ಲೂ ಸಹ ಯಶ್ ಅವ್ರ ತಾಯಿ ಬೇರೆಯವ್ರನ್ನ ಬೆಳೆಸ್ಬೇಕು, ಒಂದು ಯಂಗ್ ಟ್ಯಾಲೆಂಟ್ಸ್ಗಳಿಗೆ ಅವಕಾಶ ಕೊಡಬೇಕು ಅಂತ ನಿಮ್ಮ ಹಸ್ಬೆಂಡ್ಗೆ ಅವಕಾಶ ಕೊಟ್ಟು ಈ ಒಂದು ಸಿನಿಮಾ ಮಾಡಿದ್ದಾರೆ. ಅವ್ರಿಗೇನು ಹೇಳೋಕೆ ಇಷ್ಟಪಡ್ತೀರಾ?
ನಾನು ಅವ್ರಿಗೆ ಎಷ್ಟು thanks ಹೇಳಬೇಕು ಅಷ್ಟು ಕಡಿಮೆ, because ಎಲ್ಲರೂ ಆ ಥರ ಇರಲ್ಲ. You find ಆ ಥರ ಜನರನ್ನ ಹುಡುಕೋದು, ಲೈಕ್ ಸಿಗೋದು ಆ ಥರ ಜನರು ತುಂಬ ಕಡಿಮೆ.
ಅವ್ರು ಮುಂದೆ ಬಂದು ಈ ಸ್ಟೆಪ್ ತೊಗೊಂಡಿದ್ದಾರೆ ಅಂದರೆ ಮೆಚ್ಚಬೇಕು, ಅವ್ರ ಧೈರ್ಯಕ್ಕೆ ಮೆಚ್ಚಬೇಕು. And she's a great lady ಅಂತ ನಂಗೆ ಫೀಲ್ ಆಗುತ್ತೆ. ಶೀಸ್ ರಿಯಲಿ ತಾಯಿ, ತಾಯಿಗೆ ಎಲ್ಲರೂ ಮಕ್ಕಳು ಸಮಾನ.
ಹೌದು.
ಸೊ ಅವ್ರು ಅದೇ ಥರ ಎಲ್ಲರೂ ಟ್ರೀಟ್ ಮಾಡ್ತಿದ್ದಾರೆ ಅಂತ ನನಗೆ I mean, that's my opinion.
Amazing. ಇನ್ ಕೊನೆಯದು ಒಂದೇ ಪ್ರಶ್ನೆ ಇರೋದು ನಂಗೆ, ನಿಮ್ಮ ಮಗಳದು ಕ್ಯಾರೆಕ್ಟರ್ ಸಖತ್ ಅಮೇಸಿಂಗ್ ಆಗಿದೆ. ಅಮ್ಮನ ಹತ್ರ ಇರ್ಬೇಕಾದ್ರೆ ಅಪ್ಪ ಅಪ್ಪ ಅಂತಾಳೆ, ಅಪ್ಪನ ಹತ್ರ ಹೊತ್ಕೊಳ್ಳೆ ಅಮ್ಮ ಅಮ್ಮ ಅಂತಾಳೆ. ಹೆಂಗಿದು ಅಂತ, ಹೆಂಗ್ ಮನೇಲಿ ಮೇಂಟೈನ್ ಮಾಡ್ತೀರಾ?
ಬೇಸಿಕಲಿ ಆಕ್ಟರ್ ಮಗಳು ನೀವು ನೋಡ್ಬಿಟ್ರಲ್ಲ, ಅವಳ DNA acting ಬಂದ್ಬಿಟ್ಟಿದೆ. ಸೊ ಅವಳಿಗೆ ಬೇಸಿಕಲಿ ಅಪ್ಪ ಅಮ್ಮ ಒಟ್ಟಿಗೆ ಬೇಕು. ಸೊ ಅಪ್ಪ ಇದ್ದಾಗ ಅಮ್ಮ ಬೇಕು, ಅಮ್ಮ ಇದ್ದಾಗ ಅಪ್ಪ ಬೇಕು, ಅಪ್ಪ ಬೇಕು ಅಷ್ಟೇ.
ಅಮ್ಮ ಇದ್ದಾಗ ಅಪ್ಪ ಬೇಕು, ಹಂಗೆ ಇಡೀ ದಿನ ಸ್ವಿಚ್ ಆಗ್ತಾ ಇರ್ತಾಳೆ.
ಸ್ವಿಚ್ ಆಗ್ತಾ ಇರ್ತಾಳೆ ಅವಳು.
ಮತ್ ಮನೇಲೆಲ್ಲ ಹಿಂದಿನ ಮಾತಾಡೋದಾ ಮಗಳು?
ಬೇಸಿಕಲಿ ನಾವು ಎರಡು ಕನ್ನಡ, ಹಿಂದಿ, ಇಂಗ್ಲೀಷ್ ಎಲ್ಲ ಮೂರು ಲ್ಯಾಂಗ್ವೇಜಸ್ ಯೂಸ್ ಮಾಡ್ತೀವಿ.
ಹಾ
ಬಟ್ ಸದ್ಯಕ್ಕೆ ಹಿಂದಿ, because ಅವಳು ಫಸ್ಟ್ ಒಂದು ಲ್ಯಾಂಗ್ವೇಜ್ ಕಲೀಲಿ.
ಹಾ ಹಾ
because ನಮ್ಮ ಮನೆಯಲ್ಲಿ ಮಾತಾಡೋರು ಹಿಂದಿ ಅಲ್ಲ, ಅಮ್ಮ, ನನ್ನ ತಮ್ಮ ಎಲ್ಲ ಹಿಂದಿ ಜಾಸ್ತಿ ಮಾತಾಡ್ತಾರೆ.
ಹಾ ಹಾ ಹಾ
ಸೊ ಮಕ್ಕಳು ಒಂದು ಲ್ಯಾಂಗ್ವೇಜ್ ಕಲ್ತ್ರೆ ಮತ್ತೆ ಇನ್ನೊಂದು ಲ್ಯಾಂಗ್ವೇಜ್ ಸ್ವಿಚ್ ಮಕ್ಕಳು ಕಲಿತಾರೆ ಬೇಗ.
ಓಕೆ, ನೆಕ್ಸ್ಟ್ ಕನ್ನಡ ಕಲ್ಸಿ.
ಬಟ್ ಅವಳಿಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ನಾವು ಜಾಸ್ತಿ ಹಿಂದಿ ಬಳಸ್ತೀವಿ ಅಷ್ಟೇ.
ಹಾ, ಓ ಸೂಪರ್ ಸೂಪರ್.
ಅಮ್ಮ ಸೈಡ್ ಸ್ವಲ್ಪ ಜಾಸ್ತಿ ಇನ್ಫ್ಲುಯೆನ್ಸ್ ಇದೆ ಅದಕ್ಕೆ.
ಹಾ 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 ನೀವಂತೂ ಕನ್ನಡ ಫುಲ್ ಪಕ್ಕ ಕಲ್ತ್ಬಿಟ್ಟಿರಿ.
ಪಕ್ಕಾ ಲೋಕಲ್.
ತುಳು ಗಿಳು ಕಲ್ತರ?
ಹಾಂ, ಎಂಚ ಉಲ್ಲಾರು ಪೂರಕ್ಲ ಬತ್ತಿದ ಸಿನಿಮಾ ತೂಡು, ನಮ್ಮ ಕನ್ನಡ ಸಿನಿಮಾ ಗೆಲ್ಲಿಸ್ಬೇಕು.
ಹೇಳಿ ಒಂದ್ ಸ್ವಲ್ಪ. ಹಾ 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 ಗೆಲ್ಲೋಡು ಗೆಲ್ಲೋಡು.
ಗೆಲ್ಲೋಡು ಗೆಲ್ಲೋಡು.
ಒಣ ಸಾಂಡ
ವನಸ ನಾನ್ ಆಂಡು ಇರ್ನಾಂಡ ಆತಿಜಿ ಆತಿಜಿ ಆವಡು.
ಇತ್ತೆ ಅಂಡ ಒಣ ಸಿಜ್ಜತ. ಹಾ, ಆವೋಡು. ನೋಡಿ, ನಾನೇ ಕಳ್ಸ್ಕೊಡ್ತಿದ್ದೀನಿ ಪೃಥ್ವಿ ಬ್ರೋ ಹೆಂಡ್ತಿಗೆ.
ನಂಗೆ ಬರುತ್ತೆ, ಬಟ್ ಸ್ವಲ್ಪ ನೋಡಿ ಭಯ ಆಗುತ್ತೆ. I feel nervous ಜನರು.
ಹೊಸ ಲ್ಯಾಂಗ್ವೇಜ್ ಕಲಿಬೇಕಾದ್ರೆ ಹಂಗೆ.
ಹೌದು ಹೌದು, ಸ್ವಲ್ಪ ಹಂಗೇನೆ. ಬಟ್ I have learn, ತುಂಬ ಕಲ್ತಿದ್ದೀನಿ Tulu.
Good job, good job.
Yeah yeah yeah
Actually ನಾನು ನೀವು ನಿಮ್ಮ ಮಗಳನ್ನ ನೋಡಿದೆ ನಾನು, ನಿಮ್ಮನ್ನ ನೋಡಿರ್ಲಿಲ್ಲ. ಈಗ ನೋಡಾದ್ಮೇಲೆ ಓ ಪರವಾಗಿಲ್ಲ, ಸೂಪರ್ ಅಂತ ಅನ್ಸ್ತು. ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಾ.
ಏನು ಮಾಡೋಣ, ಇಲ್ಲೇ ಬೆಳೆದಿದ್ದಲ್ಲ. ಸೊ ನಮ್ಮ ಕರ್ಮಭೂಮಿ ಇದು, I mean Karnataka.
ಹಾ ಹಾ ಹಾ
So of course by heart ನಾವೆಲ್ಲ ಸೌತ್ ಇಂಡಿಯನ್.
Karnataka. ಓಕೆ, ಈಗ ಮಗಳು ಸಖತ್ತಾಗಿ ಆಕ್ಟ್ ಮಾಡ್ತಾಳೆ ಅಂತಂದ್ರಿ. ಈಗ ಆನಂದ್ ಮಾಸ್ಟರ್ ಆನಂದ್ ಮಕ್ಕಳೆಲ್ಲ ಈಗ ಆಕ್ಟಿಂಗ್ ಅಂತ ಮಾಡ್ತವ್ರೆ. ನಿಮ್ಮ ಮಗಳು ಏನಾದ್ರು ನೆಕ್ಸ್ಟ್ ಆಕ್ಟಿಂಗ್ ಇಳಿಸ್ತೀರಾ?
ಸಿ, ಅವಳಿಗೆ ಇಷ್ಟ ಇದ್ರೆ ಎಲ್ಲ, ಅವಳ ಇಷ್ಟ ಇದ್ರೆ.
ಹಾ,
ಇಲ್ಲ ಅಂದರೆ whatever she wants, she can choose.
Okay, fine, amazing. ಹೇಗಿತ್ತು ಕಾನ್ವರ್ಸೇಷನ್ ಸ್ಪೀಕ್ ವಿತ್ Sushan ಜೊತೆ?
ಸೂಪರ್ ಆಗಿತ್ತು.
ಹಾ
ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಮ್ಮ ಕಾನ್ವರ್ಸೇಷನ್ ಮೇಲೆ ಕಮೆಂಟ್ ಮಾಡಿ.
ಹಾ ಯಾ,
ಆ್ಯಂಡ್ kothalavadi ಮೂವಿ ಬಂದು ನೋಡಿ ಪ್ಲೀಸ್.
ಥಿಯೇಟ್ರಲ್ಲೇ ನೋಡಿ,
ಥಿಯೇಟ್ರಲ್ಲೇ ನೋಡಿ, OTTಗೆ ವೇಟ್ ಮಾಡಬೇಡಿ, ಪ್ಲೀಸ್ ಬಂದು ನೋಡಿ.
OTT wait ಮಾಡಬೇಡಿ. Okay, thank you, thank you very much. ಮಗಳು ಸಿನಿಮಾ ನೋಡಲ್ಲ
ಅವಳು ಅರ್ಧ ನೋಡಿದ್ಲು, ಅರ್ಧ ಅಪ್ಪ ಅಂತ ಹೋದ್ಲು.
ಹಂಗೆ. Okay, super, thank you guys.